ವಾರ್ತೆಗಳ ವಿವರ. ಕುವೆಂಪು ವಿಶ್ವವಿದ್ಯಾಲಯವು ಮುಚ್ಚುವ ದಿನಗಳು ದೂರವಿಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಆತಂಕ ವ್ಯಕ್ತಪಡಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ ಭ್ರಷ್ಟಾಚಾರ ಸೇರಿದಂತೆ ಅನೇಕ ಅಧ್ವಾನಗಳು ನಡೆಯತೊಡಗಿವೆ. ಈ ಬಗ್ಗೆ ಸರ್ಕಾರವಾಗಲಿ ಅಲ್ಲಿನ ಕುಲಪತಿಗಳಾಗಲಿ ಕಿಂಚಿತ್ತೂ ಯೋಚಿಸುತ್ತಿಲ್ಲ. ಹೀಗೆ ಮುಂದುವರೆದರೆ ಕುವೆಂಪು ವಿಶ್ವವಿದ್ಯಾಲಯ ಮುಚ್ಚುವ ದಿನಗಳು ಹತ್ತಿರ ಬರುತ್ತಿವೆ. ಅದಕ್ಕೂ ಮುಂಚೆ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು ಎಂದರು. ಇನ್ನು ಇತ್ತೀಚೆಗೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಘಟಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಅಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಸಂಭ್ರಮದ ದಿನವಾಗಿತ್ತು. ರ್ಯಾಂಕ್ ಬಂದವರು ತಮ್ಮ ಪೋಷಕರ ಜೊತೆಗೆ ಬಂದಿದ್ರು. ಇಂತಹ ಒಂದು ಸಂದರ್ಭದ ಕಾರ್ಯಕ್ರಮದಲ್ಲಿ ಅಲ್ಲಿನ ಅವ್ಯವಸ್ಥೆಗಳಿಗೆ ಸಾಕ್ಷಿಯಾಯಿತು ಎಂದು ಬೇಸರ ವ್ಯಕ್ತಪಡಿಸಿದರು.
ಶಿವ ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯದ ಘಟಿಕೋತ್ಸವ ಕಾರ್ಯಕ್ರಮ ನಡೀತು. ಈ ಘಟಿಕೋತ್ಸವಕ್ಕೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವತ್ತು ಅವರು ಸಾಧನೆ ಮಾಡಿದಂತಹ ಪಿ ಎಚ್ ಡಿ ಇರ್ಬೋದು, ರ್ಯಾಂಕನ್ನು ಗೋಲ್ಡ್ ಮೆಡಲ್ ಗೋಲ್ಡ್ ಮೆಡಲನ್ನು ತಗೊಂಡಂತಹ ವಿದ್ಯಾರ್ಥಿಗಳು ಇರ್ಬೋದು, ಇವರಿಗೆಲ್ಲರಿಗೂ ಒಂದು ರೀತಿಯಾದಂಥ ಸಂಭ್ರಮದ ದಿನಾಚರಣೆ. ಕಾನ್ವೊಕೇಶನ್ ಅಂದಾಗ ಇಡೀ ತನ್ನ ಜೀವನದ ವಿದ್ಯಾರ್ಥಿ ದಶೆಯ ಆ ಕನಸನ್ನು ಕಂಡಿರುವಂತಹ ವಿದ್ಯಾರ್ಥಿಗಳಿಗೆ ಆ ಘಟಿಕೋತ್ಸವದಲ್ಲಿ ಪಾಲ್ಗೊಂಡು ಅದರ ಒಂದು ಗೌರವವನ್ನು ಸ್ವೀಕಾರ ಮಾಡದೆ ತನ್ನ ಅತ್ಯಂತ ಶ್ರೇಷ್ಠವಾದಂತಹ ದಿನ ತನ್ನ ಜೀವನದಲ್ಲಿ ಅಂತ ಅನ್ಕೊಂಡಿರುವಂತಹ ದಿನದಂದು ನಮ್ಮ ಕರ್ನಾಟಕದ ಕುವೆಂಪು ವಿಶ್ವವಿದ್ಯಾನಿಲಯದ ನಮ್ಮ ಈಗಿನ ಕುಲಸಚಿವರು, ಉಪಕುಲಪತಿಗಳು ಇವರೆಲ್ಲರೂ ಈ ಘಟಿಕೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಬಹಳಷ್ಟು ದಿನಗಳಿಂದ ಕೇಳಿ, ಜೊತೆಗೆ ರಾಜ್ಯದ ಉನ್ನತ ಶಿಕ್ಷಣಕ್ಕೆ ಬರುವ ಕಾರಣಕ್ಕೆ ಉನ್ನತ ಶಿಕ್ಷಣದ ಸಚಿವರನ್ನು ಕೂಡ ಅವರ ಸಮಯವನ್ನು ತಗೊಂಡು ಈ ಘಟಿಕೋತ್ಸವ ಕಾರ್ಯಕ್ರಮವನ್ನು ಒಟ್ಟಾರೆ ಈವೆಂಟ್ ಮ್ಯಾನೇಜ್ಮೆಂಟಿಗೆ ಕೊಟ್ಟು ಈ ಘಟಿಕೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಲಿ ಪ್ರಾರಂಭ ಆಗಿರುವಂಥದ್ದು ಅನ್ನುವಂಥದ್ದು ನಮ್ಮ ಸಾಕಷ್ಟು ಜನಕ್ಕೆ ವಿಷಯ ಗೊತ್ತಿರಬೇಕು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸಾವಿರದ ಒಂಬ ಈ ಕುವೆಂಪು ವಿಶ್ವವಿದ್ಯಾನಿಲಯದ ಘಟಿಕೋತ್ಸವಕ್ಕೆ ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಗೈರಾಗ್ತಾರೆ.
ಯಾಕೆ ಗೈರಾಗ್ತಾರೆ ಅಂತ ನಾನು ಅವತ್ತಿನ ದಿವಸನೇ ಪ್ರಶ್ನೆ ಮಾಡಿದ್ದೆ. ಅವತ್ತೇನಾದರೂ ಕ್ಯಾಬಿನೆಟ್ ಮೀಟಿಂಗ್ ಇತ್ತಾ, ಏನು ಅಂತ ಘನಂದಾರಿ ಕೆಲಸ ಏನಿತ್ತು ಅನ್ನೋವಂಥದ್ದು ನಾನು ನನಗಂತೂ ಅರ್ಥ ಆಗಿಲ್ಲ. ಅವರ ಆಫೀಸಿಗೂ ಕೇಳಿದೆ. ಅವತ್ತು ಶಿವಮೊಗ್ಗದಲ್ಲಿ ಎರಡು ಕಡೆ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಮತ್ತು ಕುವೆಂಪು ವಿಶ್ವವಿದ್ಯಾಲಯ ಎರಡೂ ನಡೆಯುವಂಥ ಘಟಿಕೋತ್ಸವಕ್ಕೆ ರಾಜ್ಯದ ಮಂತ್ರಿಗಳು ಬರೋದಿಲ್ಲ. ನಾನು ಈ ವರ್ಷನೇ ಅಲ್ಲ, ಹೋದ ವರ್ಷನೂ ಕೂಡ ಘಟಿಕೋತ್ಸವಕ್ಕೆ ಬರಲಿಲ್ಲ ಉನ್ನತ ಶಿಕ್ಷಣ ಸಚಿವರು ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ. ಒಂದು ನಮಗೆ ಅವರು ನಮ್ಮ ಕನ್ಫ್ಯೂಷನ್ ಅನ್ನ ಕ್ಲಿಯರ್ ಮಾಡಬೇಕು. ಏನಾದರೂ ರಾಜ್ಯಪಾಲರು ಬಂದಿದ್ದಾರೆ ಅಂತ ಬರ್ತಾ ಇಲ್ವಾ, ಅವ್ರಿಗೇನಾದರೂ ಬಾಯ್ಕಾಟ್ ಮಾಡಿದ್ದೀರಾ ಅನ್ನೋ ಅಂಥದ್ದನ್ನ ತಮ್ಮ ಮೂಲಕ ಅವರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಬರೀ ಘಟಿಕೋತ್ಸವ ಈ ತರ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಬರಬೇಕು ಅಂತಾನೂ ಹೇಳ್ತಾ ಇಲ್ಲ ನಾನು. ವಿದ್ಯಾರ್ಥಿಗಳ ಗೌರವವನ್ನ ನೀವು ಹಾಳು ಮಾಡಿದ್ರಿ, ಅವರಿಗೆ ಅವಮಾನ ಮಾಡಿದ್ರಿ ವಿದ್ಯಾರ್ಥಿಗಳಿಗೆ. ನೀವು ಬರಲ್ಲ ಅಂದ್ರೆ ಬರಲ್ಲ ಅಂತ ಹೇಳಬೇಕಿತ್ತು. ಅವರ ಸಮಯವನ್ನ ತಗೊಂಡಿದ್ದಾರೆ ಕುವೆಂಪು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಮತ್ತು.